ಎಲ್ಲರಿಗೂ ನಮಸ್ತೆ. ನನ್ನ ಡೈಲಿ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಎರಡು ರೆಸಿಪೀಸು ಕೂಡ ಹಾಕಿದ್ದೀನಿ. ಅದು ಯಾವ್ಯಾವುದಪ್ಪ ಅಂದರೆ, ಒಂದು ಅವಲಕ್ಕಿ ಉಪ್ಪಿಟ್ಟು, ಜೊತೆಗೆ ದಂಟಿನ ಸಾಂಬಾರು. ದಂಟನ್ನು ಯೂಸ್ ಮಾಡಿಕೊಂಡು ಸಾಂಬಾರು ಮಾಡಿದ್ದೀನಿ. ಇದರ ಫುಲ್ ವಿಡಿಯೋ ಕೂಡ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆ ಬೆಳಗ್ಗೆ ನಾನು ಎದ್ದು ಫ್ರೆಶ್ ಅಪ್ ಎಲ್ಲ ಆದಮೇಲೆ ಹೊರಗಡೆ ಬಂದು ಕಸ ಗುಡ್ಸೋಕ್ಕೆ ಎಲ್ಲ ಮ್ಯಾಟುಗಳನ್ನೆಲ್ಲ ಕೊಡ್ಕೊಳ್ತಾ ಇದ್ದೀನಿ. ಅಷ್ಟರೊಳಗಡೆ ಇಲ್ಲಿ ಲೂನಾ ಮರಿಗಳಿಗೆ ಹಾಲು ಕುಡಿಸ್ತಿದ್ದಾಳೆ. ನೋಡಿ ಎಷ್ಟು ದೊಡ್ಡ ಮರಿಗಳಾಗೋಗಿದೆ ಅಂತ. ತುಂಬ ಚಿಕ್ಕದಿದ್ದು ಬೇಕಾದ್ರೆ ತೋರಿಸಿದ್ದೆ ನಾನು ವೀಡಿಯೋದಲ್ಲಿ. ಈಗ ಇಷ್ಟು ದೊಡ್ಡದಾಗಿದೆ, ಇನ್ನೂ ಹಾಲೆಲ್ಲ ಕುಡಿಯೋದು ಬಿಟ್ಟಿಲ್ಲ ಇದು. ಹಾಗೆ ಇಲ್ಲಿ ನಾನು ಕಸಗಳನ್ನ ಗುಡಿಸ್ಕೊಳ್ತಾ ಇದ್ದೀನಿ. ನಾನು ಡೈಲಿ ಏನು ಕಾಂಪೌಂಡ್ ತೊಳೆಯಲ್ಲ, ವಾರಕ್ಕೆ 2 ಸರ್ತಿ ಅಥವಾ 3 ಸರ್ತಿ ತೊಳಿತೀನಿ. ಗಲೀಜೇನಾದರೆ 3 ಸಲ ತೊಳಿತೀನಿ, ಇಲ್ಲ 2 ಸಲ ತೊಳಿತೀನಿ ಅಷ್ಟೇ. ವಾರಗಳ ದಿನ ತೊಳೆಯೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಫಸ್ಟೆಲ್ಲ ಕಸಗಳು ಗುಡಿಸ್ಕೊಂಡು ಹೊರಗಡೆ ಮಾತ್ರ ನೀರು ಹಾಕಿ ತೊಳೆದು ರಂಗೋಲಿ ಎಲ್ಲ ಹಾಕ್ಕೊಳ್ತೀನಿ. ಅವು ಸೈಡ್ಗೆ ಹೋಗಲ್ಲ, ಆದ್ದರಿಂದ ಅವನ್ನೇ ನಾನೇ ಸೈಡ್ ಬಿಟ್ಬಿಟ್ಟು ನಾನೇ ಗುಡಿಸ್ಕೊಂಡು ಹೋಗ್ತೀನಿ. ಕಸ ಮಾತ್ರ ದಿನಕ್ಕೆ 2-3 ಸಲ ಕಸ ಗುಡಿಸ್ಬೇಕಾಗುತ್ತೆ ಹೊರಗಡೆ, ಏಕೆಂದರೆ ತುಂಬ ಧೂಳಿರೋದ್ರಿಂದ ಗಾಳಿ ಜಾಸ್ತಿ ಇರೋದ್ರಿಂದ ಮೇಯ್ನು ಇವಾಗ ತುಂಬ ಆ ಎಲೆಗಳು ಉದುರಿರುತ್ತೆ, ಅದೆಲ್ಲ ಬರ್ತಾನೇ ಇರುತ್ತೆ. ಆದ್ದರಿಂದ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮೂ ಕಸ ಗುಡಿಸ್ತಾ ಇರ್ತೀನಿ. ಅದು ಬೇರೆ ಇಲ್ಲಿ ಲೂನಾ, ಕೂಪರ್ ಎಲ್ಲ ಓಡಾಡ್ತಾ ಇರೋದ್ರಿಂದ ಅವು ಸ್ವಲ್ಪ ಗಲೀಜು ಮಾಡ್ತವೆ. ಹಾಗೆ ನಿನ್ನೆ ಸ್ವಲ್ಪ ರಂಗೋಲಿ ಹಿಟ್ಟು ನೆಂದೋಗಿತ್ತು, ಅದನ್ನು ಒಣಗ್ಸೋಕ್ಕೆ ಇಟ್ಟಿದ್ದೆ. ಅದೀಗೆಲ್ಲ ಡ್ರೈ ಆಗಿದೆ, ಅದನ್ನೆಲ್ಲ ಬಾಕ್ಸಿಗೆ ತುಂಬ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತು ಕೆಮ್ಮಣ್ಣಿನ ಪೌಡ್ರು ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಫಿಲ್ ಮಾಡ್ಕೊಳ್ತಿದ್ದೀನಿ. ಈ ಸಲ ತೊಗೊಂಡಿರೋ ಕೆಮ್ಮಣ್ಣದು ಪೌಡ್ರು ಮಾತ್ರ ಫುಲ್ಲು ಕಲರ್ ಇದೆ, ಅಷ್ಟು ಕಲರ್ ನಾನು ನೋಡೇ ಇರಲಿಲ್ಲ. ಆದರೆ ಈ ಸರ್ತಿ ತುಂಬ ರೆಡ್ ಇದೆ. ಅದೇನು ಇಟ್ಟಿಗೆಯಿಂದ ಪುಡಿ ಮಾಡಿದಾರೆ ಏನೋ ಗೊತ್ತಿಲ್ಲ. ಇದು ಕೂಡ ಕೊಂಡ್ಕೊಂಡಿರೋದೆ, ಆದ್ರೂ ಕೂಡ ಅಷ್ಟು ಕಲರ್ ಇದೆ. ಕವರ್ ಪ್ಯಾಕ್ ಆಗಿತ್ತು, ಅದರಿಂದ ಓಪನ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಇಷ್ಟು ಫಿಲ್ ಮಾಡಿಕೊಂಡು ಎತ್ತಿಟ್ಕೊಳ್ತೀನಿ, ಇನ್ನೊಂದು ಸರಿಗೆ ಆಗುತ್ತೆ. ಒಂದೇ ಸರ್ತಿ ಹಾಕ್ಕೊಂಡ್ರೆ ಏನಂದರೆ ನೀರು ಗೀರು ಬಿದ್ದುಬಿಟ್ರೆ ಸ್ವಲ್ಪ ಬೇಗ ಹಾಳಾಗ್ಬಿಡುತ್ತೆ. ರಂಗೋಲಿ ಹಿಟ್ಟನ್ನು ಡ್ರೈ ಮಾಡ್ಕೋಬೋದು, ಆದರೆ ಇದು ಸ್ವಲ್ಪ ಕೆಮ್ಮಣ್ಣು ಡ್ರೈ ಆದರೂ ಚೆನ್ನಾಗಿರಲ್ಲ, ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀನಿ. ಎರಡನ್ನೂ ಹಾಕ್ಲೇಬೇಕು ಅಂತಾರಲ್ಲ, ಆದ್ದರಿಂದ ಕೆಮ್ಮಣ್ಣನ್ನ ಯೂಸ್ ಮಾಡ್ತೀನಿ ನಾನು. ನೋಡಿ, ಅಲ್ಲೆಲ್ಲ ಕಸ ಗುಡಿಸ್ಕೊಂಡಿದ್ದಾಯ್ತಲ್ಲ, ಈಗ ಕಾರ್ ಪಾರ್ಕಿಂಗ್ ಹತ್ರನೂ ಗುಡಿಸ್ಕೊಳ್ತಿದ್ದೀನಿ. ಹಾಗೆ ಬೆಳಗ್ಗೆನೇ ಎದ್ದಿದ ತಕ್ಷಣವೇ ಅವಕ್ಕೆ ಕೂಪರು ಲೂನುಂಗೆಲ್ಲ ಊಟ ಹಾಕಿರ್ತಾರೆ, ಎದ್ದೇಳ್ತಿದ್ದಂಗೆ ಸ್ಟಾರ್ಟ್ ಮಾಡ್ತವೆ ಅವು. ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಹಸ್ಬೆಂಡು ಅವಕ್ಕೆಲ್ಲ ಫಸ್ಟ್ ಊಟ ಹಾಕಿ ವಾಕಿಂಗ್ ಕರ್ಕೊಂಡೋಗಿ ಬಂದು ಆಮೇಲೆ ನನ್ನ ಎದ್ದೇಳಿಸ್ತಾರೆ. ನಾನಿವತ್ತು ಆಲ್ಮೋಸ್ಟ್ ಅಲ್ಲೂ 5:30ಗೆ ಎದ್ದಿದ್ದೆ ಅನಿಸುತ್ತೆ, ಯಾಕೆಂದರೆ ಇವತ್ತಿಂದ ಮಗಳಿಗೆ School ಸ್ಟಾರ್ಟು, ಆದ್ದರಿಂದ ಬೇಗನೆ ಎದ್ದಿದ್ದೆ. ನೋಡಿ, ಈಗ ಹೊರಗಡೆ ಎಲ್ಲ ಕಸ ಗುಡಿಸಿದ್ದಾಗಿದೆ, ನೀರು ಹಾಕ್ಕೊಳ್ತಾ ಇದ್ದೀನಿ.
ಹಾಗೇನೆ ಈ ಟೈಮಲ್ಲೇ ಗಿಡಗಳಿಗೆಲ್ಲನೂ ಕೂಡ ನೀರು ಹಾಕ್ಬಿಡ್ತೀನಿ. ಬೆಳಗ್ಗೆ ಅಥವಾ ಸಂಜೆ ಯಾವುದಾದ್ರೂ ಒಂದು ಟೈಮು ಹಾಕ್ಕೊಳ್ತೀನಿ. ಆದಷ್ಟು ಬೆಳಗ್ಗೆನೇ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ತುಳಸಿ ಕಟ್ಟೆನೂ ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ, ಆದ್ದರಿಂದ ಒಂದೇ ಸರ್ತಿ ತುಳಸಿ ಕಟ್ಟೆಗೂ ಕೂಡ ನೀರು ಬಿಟ್ಕೊಂಡ್ಬಿಡ್ತೀನಿ. ಇದು ಬ್ರಹ್ಮಕಮಲ, ಒಂದು ಹೂವು ಬರ್ತಾ ಇದೆ. ಅದು ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ನಾನು ಇಟ್ಟಿರೋ ಗಿಡ, ಆದ್ದರಿಂದ ಅದನ್ನು ತುಳಸಿ ಕಟ್ಟೆ ಹತ್ರ ಇಟ್ಟಿದ್ದೀನಿ. ಹೂವು ಹರಡಿದ್ರೆ ಪೂಜೆ ಮಾಡಬೇಕಂತಲ್ಲ, ಆದ್ದರಿಂದ ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ನಿಮಗೆ ಬಾಳೆ ಗಿಡ ತುಂಬ ಚಿಕ್ಕದಿದ್ದಾಗ ತೋರಿಸಿದ್ದೆ ಅಲ್ವಾ, ಈಗ ನೋಡಿ ಬಾಳೆ ಗೊನೆನೇ ಹಾಕಿದೆ, ಆದ್ದರಿಂದ ಅದನ್ನು ತೋರಿಸ್ತಿದ್ದೀನಿ. 2 ಗೊನೆ ಹಾಕಿದೆ, 2 ಗಿಡ ಇಟ್ಟಿದ್ದೆ, ಎರಡರಲ್ಲೂ ಒಂದೊಂದು ಗೊನೆ ಬಂದಿದೆ. ಒಂದು ಸ್ವಲ್ಪ ದೊಡ್ಡದು ಬಂದಿದೆ, ಇನ್ನೊಂದು ಇವಾಗ ಬರ್ತಾ ಇದೆ ನೋಡಿ. ಇದು ಇನ್ನೇನು ಒಂದು ತಿಂಗಳು 2 ತಿಂಗಳಲ್ಲೆಲ್ಲ ಹಣ್ಣು ಆಗೋಗ್ಬಿಡುತ್ತೆ ಇದು. ಇದೆಲ್ಲ ತೊಳೆದಾದ್ಮೇಲೆ ಈ ರೀತಿ ಒಂದು ಚಿಕ್ಕ ರಂಗೋಲೆ ಹಾಕ್ಕೊಂಡೆ. ರಂಗೋಲೆ ಹಾಕ್ಕೊಂಡು ಒಳಗಡೆ ಹೋಗಿ ಮತ್ತೆ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಳ್ಳೋಂಥ ಟೈಮ್. ನಾನೆಲ್ಲ ಈ ರೀತಿ ಕೊಡೋಬಿಟ್ಟು ಮ್ಯಾಟುಗಳೆಲ್ಲ ಹಾಕ್ಬಿಟ್ಟು ಹೋಗಿರ್ತೀನಿ. 5-10 ನಿಮಿಷಕ್ಕೇ ಎಲ್ಲ ಮರಿಗಳು ಫುಲ್ ಹಾಳು ಮಾಡಿಬಿಡ್ತವೆ, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಈಗ ಹೋಗಿ ಕಾಫಿ ಮಾಡಿಕುಡ್ದು ಆಮೇಲೆ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡ್ತೀನಿ. ನಾನಿಲ್ಲಿ ಕಾಫಿಗೆ ಒಂದು ಗ್ಲಾಸ್ ಹಾಲು, ಕಾಫಿ ಪೌಡರ್ ಹಾಗೆ 1 ಸ್ಪೂನಷ್ಟು ಶುಗರ್ನ ಹಾಕಿ ಕಾಯಿಲಿಕ್ಕೆ ಇಡ್ತೀನಿ. ಬೆಳಗ್ಗೆ ಕಾಫಿ ಕುಡ್ದಿಲ್ಲ ಅಂದರೆ ನನಗೆ ಬೇರೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಬರೋಲ್ಲ. ಆದ್ದರಿಂದ ಬೆಳಗ್ಗೆ ಒಂದು ಗ್ಲಾಸ್ ಕಾಫಿ ಕುಡಿಲೇಬೇಕು. ಅದು ಕಾಯೋದ್ರೊಳಗಡೆ ಇಲ್ಲಿ ಬ್ರೇಕ್ಫಾಸ್ಟ್ಗೋಸ್ಕರ ಅವಲಕ್ಕಿನ ಒಂದು 2ರಿಂದ 3 ಸರ್ತಿ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪನೇ ನೀರು ಹಾಕ್ಬಿಟ್ಟು ನೆನೆಯೋಕ್ಕಿಡ್ತೀನಿ. ತುಂಬ ನೀರು ಹಾಕಿದ್ರೆ ಮೆತ್ತಗಾಗೋಗ್ಬಿಡುತ್ತೆ. ಅದನ್ನು ನೆನೆಯೋಕ್ಕಿಟ್ಬಿಟ್ಟು ಈಗ ಕಾಫಿ ಫಿಲ್ಟ್ರ್ ಮಾಡಿಕೊಂಡು ಒಂದು ಗ್ಲಾಸ್ ಕಾಫಿ ಕುಡಿದು ಆಮೇಲೇ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಬೆಳಗ್ಗೆ ಬೆಳಗ್ಗೆ ಬಿಸಿ ಕಾಫಿ ಕುಡಿದ್ರೆ ಒಳ್ಳೆ ಫ್ರೆಶ್ನೆಸ್ ಸಿಗುತ್ತೆ. ಹಾಗೆ ಇಲ್ಲಿ ಸಾಂಬಾರಿಗೋಸ್ಕರ ಒಂದು ಗ್ಲಾಸಷ್ಟು ಬೇಳೆನ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, 1 ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಒಂದು 3 ವಿಸಿಲ್ ಕೂಗಿಸ್ಕೊಳ್ತೀನಿ. ಇವತ್ತು ದಂಟಿನ ಸಾಂಬಾರು ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಳ್ತಿದ್ದೀನಿ. ಈ ರೀತಿ ಸಪ್ರೇಟಾಗಿ ಬೇಯಿಸ್ಕೊಂಡು ಹಾಕಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ, ಆದ್ದರಿಂದ ಈ ರೀತಿ ಬೇಯಿಸ್ಕೊಳ್ತೀನಿ. ಹಾಗೆಯೇ ದಂಟು ಮತ್ತು ತರಕಾರಿಗಳೆಲ್ಲ ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಈಗ ಇದನ್ನು ಕುಕ್ಕರ್ನ ಒಂದು 3 ವಿಸಿಲ್ ಕೂಗಲಿಕ್ಕೆ ಸ್ಟವ್ ಮೇಲೆ ಇಡ್ತೀನಿ. ಅದಾದಮೇಲೆ ಈಗ ಅವಲಕ್ಕಿಗೆ ಒಗ್ಗರಣೆ ಮಾಡ್ಕೋಬೇಕು. ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ. ನಾನಿಲ್ಲಿ ಕಬ್ಬಿಣದ ಬಾಣಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸರ್ತಿ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿ ಬಿಸಿ ಆಗಿಬಿಡುತ್ತೆ. ಆದ್ದರಿಂದ ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ, ಅವಲಕ್ಕಿ ಚಿತ್ರಾನ್ನಕ್ಕೆ ಕಡಲೆ ಬೀಜ ತುಂಬಾ ಚೆನ್ನಾಗಿರುತ್ತೆ. ಆದರೆ ನನ್ನ ಮಕ್ಳಿಗೆ ಇಷ್ಟ ಇಲ್ಲ, ಆದ್ದರಿಂದ ಸಪ್ರೇಟಾಗಿ ತೆಗೆದು ಇಟ್ಕೊಳ್ತೀನಿ ನಾನು. ನಾವು ತಿನ್ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ತಿಂತೀವಿ.
ಎಣ್ಣೆಯನ್ನು ಕಾದಿದೆಯಲ್ಲ, ಹಾಗೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಈ ರೆಸಿಪಿನೂ ಕೂಡ ಕೆಲವರು ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರಿ, ಅವಲಕ್ಕಿ ಬಾತ್ ಹೇಗೆ ಮಾಡ್ತೀರಾ ತೋರಿಸಿ ಅಂತ, ಆದ್ದರಿಂದ ಇಲ್ಲಿ ತೋರಿಸ್ತಿದ್ದೀನಿ. ಹಾಗೆ ಒಂದೆರಡರಿಂದ 3 ಸ್ಪೂನಷ್ಟು ಕಡಲೆಬೇಳೆನೂ ಕೂಡ ಹಾಕ್ಕೊಂಡು ಅದು ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಪ್ರತಿಯೊಂದೂ ಕೂಡ ಸಾಸಿವೆ ಜೀರಿಗೆ ಎಲ್ಲ ಸಿಡಿದಾದ್ಮೇಲೆ ಕಡಲೆಬೇಳೆ ಹಾಕಬೇಕು. ಅದು ಕೂಡ ಕಲರ್ ಚೇಂಜ್ ಆದರೆ ಚೆನ್ನಾಗಿರುತ್ತೆ. ಕಡಲೆಬೇಳೆ ಹಾಕಿದ ತಕ್ಷಣ ಮತ್ತೆ ಈರುಳ್ಳಿ ಹಾಕ್ಬಿಟ್ರೂ ಕೂಡ ಅವು ಚೆನ್ನಾಗಿರಲ್ಲ. ಆದ್ದರಿಂದ ಈ ರೀತಿ ಏನನ್ನ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಆಮೇಲೆ ಉರಿನೂ ಕೂಡ ತುಂಬ ಇಟ್ಕೋಬೇಡಿ, ಕಡಿಮೆ ಉರಿ ಇಟ್ಕೊಂಡೇ ಮಾಡಬೇಕು. ಈಗ ಹಸಿಮೆಣ್ಸಿನ್ಕಾಯಿ ಖಾರಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದೆರಡು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕೂಡ ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಅದುವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಆಗಲೇ ಹಾಕಿದ್ದೆ, ಅದು ಸ್ಕಿಪ್ ಆಗಿತ್ತು ಅಂತ ಸ್ವಲ್ಪ ಹಾಕ್ಬಿಟ್ಟು ತೋರಿಸ್ತೀನಿ ಅಷ್ಟೇ ನಾನು. ಅರಿಶಿನ ಹಾಕ್ಕೊಂಡಾದಮೇಲೆ ನೆನೆಸಿರೋಂಥ ಅವಲಕ್ಕಿ ನೋಡಿ, ಈ ರೀತಿ ಅವಲಕ್ಕಿ ನೆನೆಸ್ಕೊಂಡಿದ್ದೀನಿ. ಸ್ವಲ್ಪನೇ ನೀರು ಹಾಕಿದ್ರೆ ಈ ರೀತಿ ಬಿಡಿ ಬಿಡಿಯಾಗಿ ಬರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಇಡಿಯಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಅವಲಕ್ಕಿಗೆ ಕಾಯಿ ತುರಿ ತುಂಬಾ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ತುರಿದ್ಬಿಟ್ಟು ಕಾಯಿ ತುರಿನ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆದ್ದರಿಂದ ಇದನ್ನು ಸ್ಕಿಪ್ ಮಾಡಬೇಡಿ. ಅವಲಕ್ಕಿ ಬಾತ್ ಏನೋ ಮಾಡಬೇಕು ಅಂದರೆ ಈ ಕಾಯಿ ತುರಿ ತುಂಬಾ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಕಾಯಿ ತುರಿನೂ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು 2ರಿಂದ 3 ನಿಮಿಷ ಸಣ್ಣ ಉರಿಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಈ ರೀತಿ ಕಬ್ಬಿಣದ ಬಾಂಡಿಯಲ್ಲಿ ಮಾಡಿದ್ರೆ ಅಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈ ರೀತಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ನಿಂಬೆಹಣ್ಣು, ಒಂದು ದೊಡ್ಡ ಸೈಜ್ದು ನಿಂಬೆಹಣ್ಣು ಹಾಕ್ಕೋಬೇಕು. ನಿಂಬೆಹಣ್ಣು ಕೂಡ ಸ್ಕಿಪ್ ಮಾಡಬೇಡಿ, ಒಳ್ಳೆ ಟೇಸ್ಟ್ ಇರುತ್ತೆ. ಇದನ್ನು ಲಾಸ್ಟಲ್ಲಿ ಹಾಕಿ ಒಂದೆರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಇದನ್ನೇನು ತುಂಬ ಹೊತ್ತೇನು ಬಿಸಿ ಮಾಡೋದು ಬೇಡ. ನೋಡಿ, ಈಗ ನಮ್ಮ ಟೇಸ್ಟಿ ಟೇಸ್ಟಿ ಅವಲಕ್ಕಿ ಬಾತ್ ಅಥವಾ ಅವಲಕ್ಕಿ ಒಗ್ಗರಣೆ, ಅವಲಕ್ಕಿ ಉಪ್ಪಿಟ್ಟು ಯಾವುದಾದ್ರೂ ಸರಿ ರೆಡಿ ಆಯಿತು. ಬಿಸಿ ಬಿಸಿ ತಿಂದರೆ ಅಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಲಾಸ್ಟಲ್ಲಿ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನಾನೀಗ ನನ್ನ ಮಗಳಿಗೆ ಬಾಕ್ಸ್ ಪ್ಯಾಕ್ ಮಾಡ್ತೀನಿ. ನೋಡಿ, ಈ ರೀತಿ ಬಾಕ್ಸ್ಗೆ ಅವಲಕ್ಕಿ ಮತ್ತು ಸೀಸನಲ್ ಫ್ರೂಟು ಮ್ಯಾಂಗೋ. ಈ ಮ್ಯಾಂಗೋ ಇರೋವರೆಗೂ ನನ್ನ ಮಗಳಿಗೆ ಕಂಪಲ್ಸರಿ ಮ್ಯಾಂಗೋ ಅಂತೂ ಹಾಕಲೇಬೇಕು. ಇದು ನಮ್ಮದೇ ಗಿಡದ ಮ್ಯಾಂಗೋ. ಈ ರೀತಿ ಪ್ಯಾಕ್ ಮಾಡಿ. ಅವಲಕ್ಕಿ ಅಂದರೆ ಕಂಪಲ್ಸರಿ ಮೊಸರು ಬೇಕು, ಆದ್ದರಿಂದ ಒಂದು ಪುಟ್ಟ ಬಾಕ್ಸಲ್ಲಿ ಮೊಸರನ್ನು ಕೂಡ ಪ್ಯಾಕ್ ಮಾಡ್ತೀನಿ. ಅವಳಿಗೆ ನೀರು ಕೂಡ ಇಟ್ಬಿಟ್ಟು, ಅವಳೆಲ್ಲ ಬಂದು ಬ್ಯಾಗ್ ಇಟ್ಕೊತಾಳೆ, ಆದ್ದರಿಂದ ಅಲ್ಲೆಲ್ಲ ಇಟ್ಬಿಟ್ಟು ಸೈಡ್ಗೆ ಇಡ್ತೀನಿ. ಹಾಗೆ ಇಲ್ಲಿಗ ಅವಳು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದಳು. ಈಗ ಅವಳಿಗೆ ತಲೆ ಬಾಚಬೇಕು. ಅವಳು ಬಂದು ಸ್ವಲ್ಪ ಹೊತ್ತು ಮರಿಗಳ ಜೊತೆ ಆಟ ಆಡ್ತಾಳೆ. ಅವಳು ಆಟ ಆಡ್ತಾ ಇರ್ತಾಳೆ, ನಾನು ಅಷ್ಟರೊಳಗಡೆ ತಲೆ ಬಾಚ್ಬಿಡ್ತೀನಿ. ಅವಳು ಸ್ವಲ್ಪ ಉದ್ದ ಇರೋದ್ರಿಂದ ಕೂದಲು ಸ್ವಲ್ಪ ಲೇಟ್ ಆಗುತ್ತೆ, ಆದ್ದರಿಂದ ಒಂದು 5 ನಿಮಿಷ ಬೇಗನೆ ಬಾಚಬೇಕು.
ಅವಳು ಸ್ಕೂಲ್ಗೆ ಹೋಗಿ ಹೊರಟಾಯಿತು. ಈಗ ಕಬ್ಬಿಣದ ಬಾಣಲಿಯಲ್ಲಿ ಮಾಡಿದ್ರೆ ಈ ರೀತಿ ಸಪ್ರೇಟಾಗಿ ಒಂದು ಬೌಲ್ಗೆ ತಕ್ಷಣವೇ ತೆಗೆದಿಟ್ಕೋಬೇಕು. ಯಾಕೆಂದರೆ ಅದರಲ್ಲಿ ಬಿಟ್ಟರೆ ಟೇಸ್ಟ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಆದ್ದರಿಂದ ಏನೇ ಮಾಡಿದ್ರೂ ಕೂಡ ಕಬ್ಬಿಣದ ಬಾಣಲಿಯಲ್ಲಿ ಆಗಿದ ತಕ್ಷಣವೇ ಒಂದು 5 ನಿಮಿಷದೊಳಗಡೆನೇ ತೆಗೆದಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ಸಾಂಬಾರಿಗೆ ತರಕಾರಿಗಳು ನೋಡಿ, ನಾನಿಲ್ಲಿ ದಂಟು ಜೊತೆಗೆ ಒಂದೆರಡು ನುಗ್ಗೆಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಕ್ಯಾರೆಟು ಇಷ್ಟು ತೊಗೊಂಡಿದ್ದೀನಿ. 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇವತ್ತು ಹಳಸಿನಣ್ಣಿನ ಬೀಜ ಇರುತ್ತಲ್ಲ, ಅದನ್ನು ಕೂಡ ಒಂದು 4-5 ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸರ್ತಿ ಟ್ರೈ ಮಾಡಿ. ಈ ರೀತಿ ಸಿಕ್ಕಿದಾಗ ಬೇಳೆ ಸಾಂಬಾರು, ಈ ಥರ ಮಸೊಪ್ಪು, ಈ ಥರ ಎಲ್ಲ ಒಂದು ಸಾಂಬಾರುಗಳಿಗೆ ಒಂದು 4-5 ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹೀಗೆ ಇದನ್ನು ಪಾತ್ರೆಗೆಲ್ಲ ಚೆನ್ನಾಗಿ ತರಕಾರಿ ಎಲ್ಲ ಒಂದು 2-3 ಸಲ ತೊಳ್ಕೊಂಡಾದ್ಮೇಲೆ ಇಟ್ಬಿಟ್ಟು ಬೇಯಿಸ್ಕೊಳಕ್ಕೆ ಇಡ್ತೀನಿ. ಸಾಂಬಾರಿಗೆ ಈಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಇಡಿಯಷ್ಟು ಕಾಯಿ ತುರಿ, ಹಾಗೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್, ಕಲರ್ಗೋಸ್ಕರ ಕಾಶ್ಮೀರಿ ರೆಡ್ ಚಿಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಳ್ತೀನಿ. ನಾನು ಇದನ್ನು ಯಾವುದೇ ರೀತಿ ಬಿಸಿ ಏನು ಮಾಡಿಲ್ಲ ಇವತ್ತು, ಎಲ್ಲನೂ ಹಸಿ ಹಸಿನೇ ಹಾಕ್ತಿದ್ದೀನಿ. ಅದನ್ನು ಕೂಡ ಚೆನ್ನಾಗೇ ಇರುತ್ತೆ. ಆದರೆ ಸಾಂಬಾರು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೇಕಷ್ಟೆ. ಬೆಳ್ಳುಳ್ಳಿ ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಈಗ ಇದನ್ನು ರುಬ್ಕೊಂಬರ್ಬೇಕು. ಹಾಗೆ ಬೇಯಿಸಿರೋ ಟೊಮೊಟೊನೂ ಕೂಡ 2 ಹಾಕ್ಕೊಳ್ತೀನಿ. ಲಾಸ್ಟಲ್ಲಿ ಇದಕ್ಕೆ 1 ಸ್ಪೂನ್ ಕಡಲೆ ಬೀಜ, 1 ಸ್ಪೂನ್ ಕಡಲೆಪಪ್ಪು ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಅದನ್ನು ಸ್ಕಿಪ್ ಮಾಡಬೇಡಿ. ರುಬ್ಕೊಂಡಾದಮೇಲೆ ಅಷ್ಟರೊಳಗಡೆ ತರಕಾರಿ ಎಲ್ಲ ಬೆಂದಿತ್ತು, ಅದಕ್ಕೆ ಈಗ ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಎಕ್ಸ್ಟ್ರಾ ನೀರನ್ನೇನು ಸೇರಿಸಲ್ಲ, ಸಾಂಬಾರಿಗೆ ಎಷ್ಟು ನೀರನ್ನ ಯೂಸ್ ಮಾಡ್ಕೊಂಡಿರ್ತೀನೋ ಅದರಲ್ಲೇ ಈ ರೀತಿ ಎಲ್ಲ ಯೂಸ್ ಮಾಡ್ಕೊಳ್ತೀನಿ. ಪದೇ ಪದೇ ಮೇಲೆ ಇರೋ ತಣ್ಣೀರು ಅಂಥದ್ದು ಹಾಕಿದ್ರೆ ಸಾಂಬಾರು ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಹಾಗೆ ಏನು ಹಾಕ್ಲೇಬೇಕು ಅಂದರೆ ಚೆನ್ನಾಗಿ ನೀರನ್ನ ಕುದಿಸ್ಕೊಂಡು ಹಾಕ್ಕೊಳ್ರಿ. ನೋಡಿ, ಆಗಲೇ ಬೇಳೆ ಬೇಯಿಸಿದ್ನಲ್ಲ, ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ. ಈ ರೀತಿ ಮಾಡಿಕೊಂಡ್ರೆ ಸಾಂಬಾರು ಕೂಡ ಜಾಸ್ತಿ ಆಗುತ್ತೆ ಬೇಳೆ ಈ ಥರ ಸ್ಮ್ಯಾಶ್ ಮಾಡಿಕೊಂಡ್ರೆ. ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಬೇಳೆ ಬೇಳೆ ಸಿಗಲ್ಲ. ಆದ್ದರಿಂದ ಈ ರೀತಿ ಮಾಡ್ತೀನಿ ನಾನು. ಕೆಲವೊಂದು ಮೂಲಂಗಿ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಈ ರೀತಿಗೆಲ್ಲ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಬೇಳೆನ ಹಾಕ್ಕೊಳ್ತೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು, ಒಂದು 5ರಿಂದ 10 ನಿಮಿಷ ಕುದಿಬೇಕು. ಅಷ್ಟರೊಳಗಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕಿಡೋಣ. ಸಾಂಬಾರು ಕುದಿಯೋದ್ರೊಳಗಡೆ ನಾವು ಇದಕ್ಕೆ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೋಬೇಕು. ಬನ್ನಿ, ಈಗ ಒಗ್ಗರಣೆಗೆ ಏನೇನು ಹಾಕ್ಕೊಳ್ತೀನಿ ಅಂತ ಹೇಳ್ತೀನಿ. ಇಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಸಿಂಪಲ್ಲಾಗಿ ಒಗ್ಗರಣೆ ಮಾಡಬೇಕು. ಹಾಗೆ ಸ್ವಲ್ಪ ಇಂಗು, ಲಾಸ್ಟಲ್ಲಿ ಕರಿಬೇವು, ಒಣಮೆಣ್ಸಿನ್ಕಾಯಿ ಬೇಕಾದರೆ ಒಂದು ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ಟವ್ ಮೇಲೆ ಇರಬೇಕಾದ್ರೇ ಸ್ಟವ್ ಆಫ್ ಮಾಡಿಕೊಂಡು ತಕ್ಷಣವೇ ಸಾಂಬಾರಿಗೆ ಸೇರಿಸ್ಕೋಬೇಕು, ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈ ರೀತಿ ಸಾಂಬಾರು ಚೆನ್ನಾಗಿ ಕುದ್ದು ಇಷ್ಟು ಕಮ್ಮಿ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ಸೇರಿಸ್ಕೊಳ್ತೀನಿ. ಈ ರೀತಿ ಸಾಂಬಾರಿಗೆ ಸೇರಿಸ್ಕೊಂಡ್ರೆ ತಕ್ಷಣ ಆ ಕ್ಯಾಪ್ ಮುಚ್ಚಿಬಿಟ್ರೆ ಅದು ಒಗ್ಗರಣೆ ಫ್ಲೇವರೆಲ್ಲ ಸಾಂಬಾರಲ್ಲೇ ಇರುತ್ತೆ. ಮಿಕ್ಸ್ ಮಾಡೋದು ಏನು ಬೇಡ, ಒಂದು 2 ನಿಮಿಷ ಈ ರೀತಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡೋಣ. ಸಾಂಬಾರು ರೆಡಿ ಆಯಿತು. ಇದು ಮಧ್ಯಾಹ್ನಕ್ಕೂ ನೈಟ್ಗೂ ಎರಡಕ್ಕೂ ಸಾಂಬಾರು, ಆದ್ದರಿಂದ ಸ್ವಲ್ಪ ಎಕ್ಸ್ಟ್ರಾ ಮಾಡಿದ್ದೀನಿ.
ನೋಡಿ, ಸಾಂಬಾರು ಮಾತ್ರ ಇದೆ. ಈಗ ನಾವು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಬಂದು ಈಗ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ನಾನಿಲ್ಲಿ ಪುಳಿಯೋಗರೆ ಗೊಜ್ಜು ಮಾಡೋಣ ಅಂತ ಕೂಡ ಹುಣಸೆಹಣ್ಣು ಕೂಡ ನೆನೆಸಿಟ್ಟಿದ್ದೀನಿ. ಅದನ್ನು ಮಧ್ಯಾಹ್ನ ಮೇಲೆ ಮಾಡ್ತೀನಿ. ನೋಡಿ ಎಷ್ಟು ಗಲೀಜಾಗಿದೆ ಅಂತ ಮಾಡಿದೆ. ಸಿಂಪಲಾಗಿ ಒಂದು ಬ್ರೇಕ್ಫಾಸ್ಟು, ಒಂದು ಸಾಂಬಾರು, ಅಷ್ಟಕ್ಕೆ ಇಷ್ಟು ಈ ರೀತಿ ಅಡುಗೆ ಮನೆ ಆಗಿದೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡೋದಿದೆ. ಡೈನಿಂಗ್ ಟೇಬಲ್ ನೋಡಿ ಯಾವ ರೀತಿ ಆಗಿದೆ ಅಂತ. ಬನ್ನಿ ಈಗ ಕ್ಲೀನ್ ಮಾಡೋಣ. ಇಲ್ಲಿ ಸ್ಟವ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫಸ್ಟ್ಗೆ. ಸ್ಟವ್ ಏನು ತುಂಬ ಗಲೀಜಾಗಿಲ್ಲ, ಆ ತರಕಾರಿ ಬೇಯ್ಬೇಕಾದ್ರೆ ಬಿಸಿನೀರು ಬಿದ್ದಿದೆ ಅಷ್ಟೇ. ಆದ್ದರಿಂದ ಸ್ವಲ್ಪನೇ ಸೋಪ್ ತೊಗೊಂಡು, ಪಾತ್ರೆ ತೊಳೆಯೋ ಸೋಪೇ ತೊಗೊಂಡಿದ್ದೀನಿ ನಾನು, ಬೇರೆ ಏನೂ ತೊಗೊಂಡಿಲ್ಲ. ಆ ಸೋಪ್ನೇ ಸ್ವಲ್ಪ ಸ್ಕ್ರಬ್ಬರಲ್ಲಿ ಬಳ್ಕೊಂಡು ಈ ರೀತಿ ಉಜ್ಕೊಳ್ತಿದ್ದೀನಿ ಅಷ್ಟೇ. ನೋಡಿ, ತುಂಬ ಸೋಪನ್ನು ಹಾಕಿಲ್ಲ ನಾನು, ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿರೋ ಒಂದು ಬಟ್ಟೆನ ಚೆನ್ನಾಗಿ ಜಾಲಿಸ್ಕೊಂಡು ಅದರಲ್ಲಿ ಈ ರೀತಿ ಚೆನ್ನಾಗಿ ಒರೆಸ್ಕೊಳ್ತೀನಿ. ಎಲ್ಲ ಕಡೆಯೂ ಕೂಡ ಅದು ಆ ಕಡೆ ಸ್ಟವ್ ಮೇಲೆ ಇರುವಂಥ ಟೈಲ್ಸು ಎಲ್ಲನೂ ಕೂಡ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ ಒಂದು ಸರ್ತಿ. ಮತ್ತೆ ನೈಟ್ ಮಲಗಬೇಕಾದ್ರೆ ಮತ್ತೆ ಇದನ್ನೇ ರೊಟೀನ್ ಕ್ಲಿಯರ್ ಮಾಡ್ತೀನಿ. ಈ ರೀತಿ ಇವಾಗೆಲ್ಲ ಒರೆಸ್ಕೊಬೇಕಾದ್ರೆ ಗ್ಲಾಸ್ ಇತ್ತು, ಅಲ್ಲಿ ಗ್ಲಾಸು ಹೋಯ್ತು ಒಂದು. ನಮ್ಮ ಮನೆಯಲ್ಲಿರೋ ಗ್ಲಾಸ್ ಐಟಮ್ಸ್ನೆಲ್ಲನೂ ನಾನೇ ಹಾಳು ಮಾಡೋದು. ಆದರೆ ಮಕ್ಕಳನ್ನ ಬೈತಾ ಇರ್ತೀನಿ, ಎತ್ಕೊಂಡಿದ್ದ ತಕ್ಷಣ ಹುಷಾರಾಗಿಡಿ ಹುಷಾರಾಗಿಡಿ ಅಂತ. ಆದರೆ ಇದುವರೆಗೂ ಮಕ್ಕಳು ಪಾಪ ಒಂದೂ ಹಾಳು ಮಾಡಿಲ್ಲ, ನಾನೇ ಹಾಳು ಮಾಡಿರೋದೆಲ್ಲನೂ ಕೂಡ. ನೋಡಿ, ಇಲ್ಲಿ ಪಾತ್ರೆ ತೊಳೆದಿರೋವಂಥ ಪಾತ್ರೆನ, ನೈಟ್ ತೊಳೆದಿರೋವಂಥ ಪಾತ್ರೆನ ಎಲ್ಲನೂ ಈಗ ಜೋಡಿಸ್ಕೊಳ್ತಿದ್ದೀನಿ. ತರಕಾರಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಅದನ್ನು ಕೂಡ ಡಬ್ಬಗಳಲ್ಲಿ ತೆಗೆದು ತೊಳ್ಕೊಂಡು ಇಟ್ಟಿದ್ದೆ. ಈಗ ಅವನ್ನೆಲ್ಲನೂ ಕೂಡ ಡ್ರೈ ಮಾಡಿಕೊಂಡು ಎಲ್ಲ ಎತ್ತಿಟ್ಕೊಳ್ತಿದ್ದೀನಿ. ಈಗ ಏನೆಲ್ಲ ಪಾತ್ರೆಗಳನ್ನೆಲ್ಲ ಎತ್ಕೊಂಡ್ರೆ ಈಗ ಆಗಿರೋವಂಥ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಇಟ್ಟರೆ ನೀಟಾಗಿ ಡ್ರೈ ಆಗುತ್ತೆ. ಆದ್ದರಿಂದ ಈ ರೀತಿ ನೈಟ್ದೆಲ್ಲ ಒಂದು ಸರ್ತಿ ಜೋಡಿಸ್ಕೊಳ್ತೀನಿ, ಮತ್ತು ಬೆಳಗ್ಗೆದೆಲ್ಲ ಮತ್ತು ಸಂಜೆ ಜೋಡಿಸ್ಕೊಳ್ತೀನಿ. ಹಾಗೆ ನಾನು ಈಗ ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನ ತೊಳಿತಾ ಇಲ್ಲ, ಹೊರಗಡೆ ಯುಟಿಲಿಟಿಯಲ್ಲಿ ತೊಳಿತೀನಿ. ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಆಗೋಯ್ತು. ಈಗ ಸ್ವಲ್ಪ ಸಮಾಧಾನ ಆಗೋಗ್ಬಿಡುತ್ತೆ. ಇನ್ನು ಮಿಕ್ಕಿ ಕೆಲಸ ಎಲ್ಲ ಆರಾಮಾಗಿ ಮಾಡ್ಕೋಬೋದು. ಏಕೆಂದರೆ ಈ ಅಡುಗೆ ಮನೆ ಒಂದು ನೀಟಾಗಿಲ್ಲ ಅಂದರೆ ಒಂದು ಸಮಾಧಾನನೇ ಆಗ್ತಾ ಇರಲ್ಲ. ಯಾರನ್ನ ಬಂದರೆ ನೋಡಿದ್ರೆ ಏನು ಅಂದ್ಕೊಳ್ತಾರಪ್ಪ ಅನ್ನೋ ಫೀಲ್ ಬರ್ತಾ ಇರುತ್ತೆ. ಆದರೆ ಅಡುಗೆ ಮನೆ ನೀಟಾಗಿದ್ದರೆ ಏನೋ ಒಂಥರ ಖುಷಿ, ಮನೆ ಚೆನ್ನಾಗಿರುತ್ತೆ ಅನಿಸುತ್ತೆ. ನೋಡಿ, ಡೈನಿಂಗ್ ಟೇಬಲ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇದೆಲ್ಲ ಡಾಟ್ಸ್ ಕಾಣ್ತಿದೆಯಲ್ಲ, ಆವಾಗ ಪೇಪರ್ ಹಾಕಿದ್ವಲ್ಲ ಡೈನಿಂಗ್ ಪೇಪರು, ಅದರಲ್ಲಿ ಬಿಸಿ ಹಂಗೆ ತೊಗೊಂಡು ಅದ್ರ ಮೇಲೆ ಇಟ್ಬಿಟ್ಟು ಅದ್ರದ್ದೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ಅದನ್ನೇನೋ ಮಾಡಿ ಕ್ಲೀನ್ ಮಾಡಬೇಕು, ಅದು ಹೇಗೆ ಮಾಡಬೇಕು ಗೊತ್ತಾಗ್ತಿಲ್ಲ. ನೋಡಿ, ಪಾತ್ರೆಗಳನ್ನೆಲ್ಲ ಈ ರೀತಿ ಯುಟಿಲಿಟಿಯಲ್ಲಿ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ತಿಳಿಸಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thank you.